ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್, ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಜಿಲ್ಲೆಯವರ ಸಂಯುಕ್ತ ಆಶ್ರಯದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತು ಇಂಡಿಯನ್ ಸೈನ್ಸ್ ರಿಸರ್ಚ್ ಆರ್ಗನೈಸೇಷನ್ ಇವರ ಸಹಭಾಗಿತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ವಿಜ್ಞಾನೋತ್ಸವ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯನ್ನು ಆಗಸ್ಟ್ ಮೂವತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ಮಂಡ್ಯ ಜಿಲ್ಲೆಯ ಮೇಲುಕೋಟೆ ರಸ್ತೆಯಲ್ಲಿರುವ ಎ ಅಂಡ್ ಎ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿದೆ ಎಂದು ಅಧ್ಯಾಪನ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ಎಂಜಿ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ನಡೆಯುವ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಇಸ್ರೋ ಹಾಗೂ ಬಾಹ್ಯಾಕಾಶ ಆಯೋಗದ ಸದಸ್ಯರಾದ ಎಎಸ್ ಕಿರಣ್ ಕುಮಾರ್ ವಹಿಸಲಿದ್ದು, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆಯ ಸಚಿವರಾದ ಮಧು ಬಂಗಾರಪ್ಪ ಮತ್ತು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸುವರು ಎಂದು ಹೇಳಿದರು. ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಸೇರಿದಂತೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು ಎಂದು ತಿಳಿಸಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ವಹಿಸುವರು ಎಂದು ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕ ಪಡೆದ ವಿದ್ಯಾರ್ಥಿನಿಯರಾದ ಧೃತಿ ಮತ್ತು ಪುನೀತಾ ಅವರಿಗೆ ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಕೂಡ ಇದೇ ಸಂದರ್ಭದಲ್ಲಿ ಮಾಡಿದರು.
ಹಾಗೆ ಈ ಶನಿವಾರ ಅಂದರೆ ಮೂವತ್ತನೇ ತಾರೀಕು ಆಗಸ್ಟ್ ಅಂದು ನಾವು ಎರಡನೇ ಬಾರಿ ಆ, ಮಂಡ್ಯದಲ್ಲಿ ಎರಡನೇ ಬಾರಿ ಆ, ವಿಜ್ಞಾನ ತರಂಗ ಸ್ಪರ್ಧೆನ ಏರ್ಪಡಿಸಿದ್ದೀವಿ ಜಿಲ್ಲಾ ಮಟ್ಟದಲ್ಲಿ. ಸೊ ಈ ಕಾರ್ಯಕ್ರಮಕ್ಕೆ A S doctor A S Kiran Kumar sir ಬರ್ತಾ ಇದ್ದಾರೆ. ಇವರು ಭಾರತೀಯ ಬಾಹ್ಯಾಕಾಶ ಆಯೋಗ, ಸೆಂಟ್ರಲ್ ಗವರ್ನಮೆಂಟ್ ಅವರು. ಸೊ ಇವರು ನಮಗೆ ಲಾಸ್ಟ್ ಇಯರೇ ಬರಬೇಕಾಗಿತ್ತು, ಬಟ್ ಈ ಬಾರಿ ನಮಗೆ ಬರ್ತಾ ಇದ್ದಾರೆ. ಆ, ಮಧು ಬಂಗಾರಪ್ಪ ಸರ್ ಕೂಡ ಬರ್ತಾ ಇದ್ದಾರೆ, ಚೆಲುವರಾಯಸ್ವಾಮಿ ಸರ್ ಬರ್ತಾ ಇದ್ದಾರೆ, ಸೊ ರಮೇಶ್ ಬಂಡಿ ಬಂಡಿ ಸಿದ್ದೇಗೌಡ ಸರ್ ಬರ್ತಾ ಇದ್ದಾರೆ, ನರೇಂದ್ರ ಸ್ವಾಮಿ ಬರ್ತಾ ಇದ್ದಾರೆ, ಹಾಗೂ ಆ, ನಮ್ಮ ಎಲ್ಲ ತಾಲೂಕಿನ ಎಮ್ ಎಲ್ ಎಗಳೆಲ್ಲ ಬರ್ತಾ ಇದ್ದಾರೆ, ಬಿ ಒಗಳು ಬರ್ತಾ ಇದ್ದಾರೆ, ಹಾಗೂ ಇಸ್ರೋದ ಕೆಲವು ವಿಜ್ಞಾನಿಗಳು ಬರ್ತಾ ಇದ್ದಾರೆ ಅವತ್ತು. ಆ, ಶ್ರೀನಾಥ್ ಅಂತ ಶ್ರೀನಾಥ್ ರತ್ನಕುಮಾರ್ ಸರ್ ಅಂತ ಹೇಳ್ಬಿಟ್ಟು, ಹಾಗೂ ಲಾಸ್ಟ್ ಟೈಮ್ ಕೂಡ P V N Murthy sir ಬಂದಿದ್ದರು ಇಸ್ರೋದಿಂದ. ಸೊ ಈ ಬಾರಿನೂ ಕೂಡ P V N Murthy sir ಬರ್ತಾ ಇದ್ದಾರೆ. ಹಾಗೂ ನಾವು ಆಗಲೇ ಹೇಳ್ದಂಗೆ I I S ಸಿಯಿಂದ ಅವ್ರದ್ದೊಂದು ಟೀಮ್ ಬರ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ ಒಂದು ಐದರಿಂದ ಎಂಟು ಜನ ಅವ್ರದ್ದೇ ಒಂದು ಟೀಮ್ ಬರ್ತಾ ಇದ್ದಾರೆ I A S ಸಿಯಿಂದ. ಸೊ ಇಲ್ಲಿ ನಾವು ಜಡ್ಜ್ಮೆಂಟ್ಗಾಗಿ ಇನ್ಫೋಸಿಸಿಂದ ಡಾಕ್ಟರ್ ಪ್ರೀತಿ ಮಹಾದೇವ್ ಬರ್ತಾ ಇದ್ದಾರೆ, ಮತ್ತು ಫೌಂಡರ್ ಕಲ್ಪಸಿರಿ ಫಾರ್ಮ್ ಅವ್ರ ಕಡೆಯಿಂದ ಅದ್ರದ್ದು ಸಿ ಒ ಬರ್ತಾ ಇದ್ದಾರೆ ಮೂರ್ತಿ ಮುನಿಯಪ್ಪ ಅಂತ ಹೇಳಿ, ಹಾಗೂ ಉಪ ಕೃಷಿ ನಿರ್ದೇಶಕರು ಶ್ರೀಮತಿ ಮಮತಾ ಅಂತ ಹೇಳಿ ಬರ್ತಾ ಇದ್ದಾರೆ. ಇವರೆಲ್ಲ ನಮಗೆ ಹ್ಯಾಕಥಾನ್ ಅನ್ನೋ ಇದಕ್ಕೆ ಜಡ್ಜ್ಮೆಂಟಿಗೆ ಮೇಜರ್ ನಮ್ಮದು ನಮ್ಮ ವಿಜ್ಞಾನ ತರಂಗ ಸ್ಪರ್ಧೆದು ಮೇಜರ್ ಕಾನ್ಸೆಪ್ಟ್ ಅದು. ಸೊ ಅದನ್ನು ಡಿಸೈಡ್ ಮಾಡಲಿಕ್ಕೆ ಅವ್ರು ಬರ್ತಾ ಇದ್ದಾರೆ. ಹಾಗೂ ನಾವು ಆಗಲೇ ಹೇಳ್ದಂಗೆ ಇಲ್ಲಿ ಯಾವ ಶಾಲೆ ಟೀಚರ್ಸ್ಗಳನ್ನ ನಾವು ಜಡ್ಜ್ಮೆಂಟ್ಗೆ ತಗೊಳ್ತಾ ಇಲ್ಲ. ಸೊ ಆದ್ದರಿಂದ ನಾವು ಕಾವೇರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಲ್ಲಿಂದ ನಮಗೊಂದು ಮೂವತ್ತು ಜನ ಜಡ್ಜಸ್ನ ಜಡ್ಜಸ್ ಬರ್ತಾ ಇದ್ದಾರೆ. ಮಾದೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಹದಿನೈದು ಜನ ಜಡ್ಜಸ್ ಬರ್ತಾ ಇದ್ದಾರೆ. ಮಂಡ್ಯ ವಿಶ್ವವಿದ್ಯಾಲಯದಿಂದ ಹನ್ನೆರಡು ಜನ ಜಡ್ಜಸ್ ಬರ್ತಾ ಇದ್ದಾರೆ.
ಶಂಕರಗೌಡ ಕಾಲೇಜಿಂದ ಹತ್ತು ಜನ ಬರ್ತಾ ಇದ್ದಾರೆ. ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿಂದ ಇಪ್ಪತ್ತು ಜನ ಜಡ್ಜಸ್ ಬರ್ತಾ ಇದ್ದಾರೆ. ಸೊ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ನಾವು ಯಾವುದೇ ಥರ ಶಾಲೆ ಅಂತಂದರೆ ಶಾಲಾ ಶಿಕ್ಷಕರನ್ನ ಇಲ್ಲಿ ನಾವು ಜಡ್ಜ್ಮೆಂಟ್ಗೆ ತೊಗೊಳ್ತಾ ಇಲ್ಲ. ಎಲ್ಲ completely engineering colleges, B Ed colleges ಈ ಥರದವ್ರನ್ನ ನಾವು ಹೇಳಿ ತೊಗೊಳ್ತಾ ಇದ್ದೀವಿ. ಸೊ ಈಗ ಈಗ ಆಲ್ರೆಡಿ ನಮಗೆ ಮಕ್ಕಳು ಎಂಟು ಸಾವಿರ ಮಕ್ಕಳು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಇವ್ರುಗಳ ಜೊತೆಗೆ ನಮಗೆ ಟೀಚರ್ಸು ಆಲ್ಮೋಸ್ಟ್ ಆಲ್ ಒಂದು ಮೂರು ಮೂರುವರೆ ಸಾವಿರ ಟೀಚರ್ಸಸ್ ಅಷ್ಟು ಗ್ಯಾದರ್ ಆಗ್ಬೋದು. ಈಗ ವಾಲಂಟಿಯರ್ಸ್ನ ನಾವು ಈಗ ತ್ರೀ ಹಂಡ್ರೆಡ್ ವಾಲಂಟಿಯರ್ಸ್ನ ತೊಗೊಂಡಿದ್ದೀವಿ.
ಗೋಷ್ಠಿಯಲ್ಲಿ ಅಧ್ಯಪಾನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಹಾಜರಿದ್ದರು.